ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿಯಲ್ಲಿ ಶನಿ ಕೋಪ, ಶನಿ ಕೋಪಕ್ಕೆ ಕಾರಣವಾಗುವ 4 ಮಾತುಗಳು. ಶನಿ ಅನುಗ್ರಹ ಇದ್ದರೆ ಲೈಫಲ್ಲಿ ಒಳ್ಳೆಯ ಲೆವೆಲ್ಗೆ ಹೋಗ್ಬೋದು. ಆದರೆ ಶನಿಗೆ ನಿಮ್ಮ ಮೇಲೆ ಕೋಪ ಬಂದರೆ ಮಾತ್ರ ಊಹಿಸದ ಕಷ್ಟಗಳು ಬರೋ ಚಾನ್ಸ್ ಇದೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುತ್ತೆ. ಆದರೆ 9 ಗ್ರಹಗಳಲ್ಲಿ ಶನಿಯನ್ನು ನ್ಯಾಯದೇವರು ಅಂತ ಕರೀತಾರೆ. ಶನಿ ಕೋಪದಿಂದ ತಪ್ಪಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಶನಿಗೆ ನಮ್ಮ ಮೇಲೆ ಕೋಪ ಬಂದರೆ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗತ್ತೆ. ಹೆಲ್ತ್ ಅಥವಾ ದುಡ್ಡಿನ ಸಮಸ್ಯೆ, ಕೆಲಸದಲ್ಲಿ ಒತ್ತಡ, ಚಿಂತೆ, ಕೋಪ ಎಲ್ಲ ಜಾಸ್ತಿ ಆಗುತ್ತೆ. ಇದಲ್ಲದೆ ನಮಗೆ ಗೊತ್ತಿಲ್ಲದೆ ಕೆಟ್ಟ ಚಟಗಳಿಗೆ ಬೀಳ್ತೀವಿ, ಗೊತ್ತಿಲ್ಲದೆ ಮೋಸಗಳಿಗೆ ಸಿಗ್ತೀವಿ. ಲೈಫಲ್ಲಿ ಪ್ರೋಗ್ರೆಸ್ ನೋಡೋದು ಕಷ್ಟ ಆಗುತ್ತೆ. ಜಾಬ್ ಕಳ್ಕೊಳ್ಳೋ ಚಾನ್ಸ್ ಕೂಡ ಬರುತ್ತೆ. ಆದರೆ ಶನಿ ಅನುಗ್ರಹ ಇದ್ದರೂ ನಾವು ಮಾತಾಡೋ ಕೆಲವು ಮಾತುಗಳಿಂದ ಶನಿ ಕೋಪಕ್ಕೆ ಗುರಿಯಾಗೋ ಚಾನ್ಸ್ ಇದೆ. ಹಾಗಾದರೆ ಶನಿ ದೋಷ ಇಲ್ಲದೆ ಇರಬೇಕು ಅಂದರೆ ಯಾವ ರೀತಿ ಮಾತುಗಳನ್ನು ಮಾತಾಡಬಾರ್ದು ಅಂತ ನೋಡೋಣ ಬನ್ನಿ. ಮನುಷ್ಯರಿಗೆ ಮನುಷ್ಯರು ಸಹಾಯ ಮಾಡಿಕೊಳ್ಳೋದು ಇಂಪಾರ್ಟೆಂಟ್ ಆಗಿದೆ. ಆದರೆ ಮಾಡಿದ ಸಹಾಯನ ಸೀಕ್ರೆಟಾಗಿ ಇಡಬೇಕು. ನೀವು ಸಹಾಯ ಪಡೆದರೆ ಎಲ್ಲರಿಗೂ ಹೇಳಬಹುದು, ಅದು ಒಳ್ಳೆಯದ್ದು. ಆದರೆ ಸಹಾಯ ಮಾಡಿದವರು ಮಾತ್ರ ನಾವೇ ಸಹಾಯ ಮಾಡಿದ್ವಿ ಅಂತ ಗಮ್ಮತ್ತು ಹೇಳ್ಕೊಳ್ಬಾರ್ದು. ನೀವು ಹೀಗೆ ಹೇಳ್ಕೊಳ್ಳೋದು ಸಹಾಯ ಪಡೆದವರಿಗೆ ತೊಂದರೆ ಕೊಡಬಹುದು. ಆಲ್ರೆಡಿ ಕಷ್ಟದಲ್ಲಿ ಇರೋರು ಇನ್ನೂ ಕಷ್ಟಪಡೋ ಚಾನ್ಸ್ ಇರುತ್ತೆ. ಇದರಿಂದ ನೀವು ಮಾಡಿದ್ದಕ್ಕೂ ಬೆಲೆ ಇರಲ್ಲ. ಹಾಗಾಗಿ ಗಮ್ಮತ್ತು ಹೇಳ್ಕೋಬಾರ್ದು, ಹೆಮ್ಮೆಯನ್ನು ಕೊಚ್ಕೋಬಾರ್ದು. ಈ ಹ್ಯಾಬಿಟ್ ಶನಿಗೆ ಇಷ್ಟವಾಗುವುದಿಲ್ಲ. ಏನಾದರೂ ಗೆಲುವು ಸಾಧಿಸಿದಾಗ ಅದು ನನ್ನಿಂದಲೇ ಆಯಿತು ಅಂತ ತುಂಬ ಜನ ಗಮ್ಮತ್ತು ಹೇಳ್ಕೋತಾರೆ. ಆದರೆ ನಿಮ್ಮ ಶ್ರಮ ಇಲ್ಲದೆ ಆ ಗೆಲುವಿಗೆ ಕ್ರೆಡಿಟ್ ತಗೊಳ್ಳೋದನ್ನು ಶನಿದೇವರು ಖುಷಿ ಪಡಲ್ಲ. ಇನ್ನೂ ಶಿಕ್ಷೆ ಕೊಡೋ ಚಾನ್ಸ್ ಇದೆ. ಅಹಂಕಾರದ ಮಾತುಗಳನ್ನು ಶನಿ ಸಹಿಸುವುದಿಲ್ಲ. ಬೇರೆಯವರ ಶ್ರಮಕ್ಕೆ ತಾವು ಕ್ರೆಡಿಟ್ ತಗೊಳ್ಳೋರ ಮೇಲೆ ಶನಿ ಕೋಪ ಮಾಡಿಕೊಳ್ಳೋ ಚಾನ್ಸ್ ಇದೆ. ನಂಬಿಕೆ, ಶಿಸ್ತು, ಶ್ರದ್ಧೆ, ಪ್ರೀತಿಯಿಂದ ಬದುಕ್ತಿರೋರಿಗೆ ಯಾವಾಗಲೂ ದೇವರು ದಯ ಇರುತ್ತೆ. ಆದರೆ ಕೆಲವರು ಯಾವ ಒಳ್ಳೆ ಗುಣಗಳೂ ಇಲ್ಲದೆ ತಾವು ದೇವರಿಗೆ ಇಷ್ಟದ ಮಕ್ಕಳು ಅಂತ.
ಎಲ್ಲ ಬೇಕಾದಲ್ಲಿ ಹೇಳ್ಕೊಂಡು ತಿರುಗ್ತಾರೆ, ಅದನ್ನೇ ಎಲ್ಲರಿಗೂ ಹೇಳಿ ನಂಬಿಸ್ತಾರೆ. ಆದರೆ ಶನಿದೇವರು ಅಂಥ ಮಾತುಗಳನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ದೇವರ ದಯ ಪಡೆಯೋಕೆ ಒಬ್ಬರು ಸಿದ್ಧತೆ, ಒಳ್ಳೆಯ ಗುಣಗಳನ್ನು ಹೊಂದಿರಬೇಕು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.